ರಮೇಶ್ ಕತ್ತಿಗೆ BJP ಟಿಕೆಟ್ ನೀಡಲು ಆಗ್ರಹ. hukkeri ತಾಲೂಕಿನ ನೇರ್ಲಿ ಗ್ರಾಮದ ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಸಭೆ ಸೇರಿದ್ದು, ಈ ಬಾರಿಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ BJP ಟಿಕೆಟ್ ಅನ್ನ ರಮೇಶ್ ಕತ್ತಿ ಅವರಿಗೆ ನೀಡಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯುವ ನಾಯಕ ರವಿ ಪಾಟೀಲ್, ತಮ್ಮ ಆಡಳಿತ ಅವಧಿಯಲ್ಲಿ ಸಾಕಷ್ಟು ಕಾರ್ಯಗಳನ್ನ ಮಾಡಿ ಕಳೆದ ಹಲವಾರು ದಶಕಗಳಿಂದ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸುವಲ್ಲಿ ಕತ್ತಿ ಕುಟುಂಬದ ಪಾತ್ರ ಬಹುದೊಡ್ಡದು. ಹೀಗಾಗಿ ಈ ಬಾರಿಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಅವರಿಗೆ ನೀಡುವ ಮೂಲಕ ಅವರಿಗೆ ಸೂಕ್ತವಾದ ಸ್ಥಾನಮಾನ ನೀಡಿ ಪಕ್ಷಕ್ಕಾಗಿ ದುಡಿದಿರುವ ಅವರ ಸೇವೆಯನ್ನ ಗುರುತಿಸಬೇಕು ಎಂದರು. ಮತ್ತು ಈ ಸಭೆಯ ಅಭಿಪ್ರಾಯವನ್ನು ಪತ್ರದ ಮೂಲಕ ರಾಜ್ಯ ಮತ್ತು ಕೇಂದ್ರದ ವರಿಷ್ಠರಿಗೆ ತಿಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವೇಶ್ವರ್ ಪಿಕೆಪಿಎಸ್ ನಿರ್ದೇಶಕರಾದ ಸುಭಾಷ್ ಹಂದಿಗೂಡ್ಮಠ್, ಪಾಂಡುರಂಗ್ ಖೋತ್, ಶ್ರೀನಿವಾಸ್ ನಾಶಿಪುಡಿ, ಕಲಗೌಡ ಪಾಟೀಲ್, ವೀರನ್ಗೌಡ ಪಾಟೀಲ್, ರಾಮಪ್ಪ ನಂಜಣ್ಣವರ್, ಪರಗೌಡ ಖೋತ್, ಮುಬಾರಕ್ ಮುಲ್ಲಾ, ಪೀರು ನಡುಮನಿ, ನ್ಯಾಯವಾದಿ ಬಸವಪ್ರಸಾದ್ ಸಂಕಪಾಳ್, ಮುಖಂಡರಾದ ಶಂಕರ್ ಸಂಕಪಾಳ್, ರವಿ ಪಾಟೀಲ್, ರಾಕೇಶ್ ಪಾಟೀಲ್, ನಾಗೇಶ್ ಪಾಟೀಲ್, ಚಂದ್ರಶೇಖರ್ ದೇಸಾಯಿ ಹಾಗೂ BJP ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.